ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ವ್ಲಾಗ್ನ ಅಪ್ಲೋಡ್ ಮಾಡಿ ತುಂಬ ದಿನನೇ ಆಗೋಗಿತ್ತು. ಸೊ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇದು ಫ್ಲಿಪ್ಕಾರ್ಟಲ್ಲಿ ಸ್ಯಾರಿಗಳನ್ನ ಆರ್ಡ್ರ್ ಮಾಡಿದ್ವಿ. ಸೊ ಅದು ಬಂದಿತ್ತು, ಹಂಗಾಗಿ ಅದು ಅನ್ಪ್ಯಾಕ್ನ ಮಾಡ್ತಾಯಿದ್ದೀವಿ. ನಮ್ಮ ಚೇತು ರೀಸೆಂಟಾಗಿ ಕೆಲಸಕ್ಕೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ ಅಲ್ವಾ, ಹಾಗಾಗಿ ಮೊದಲನೇ ಸ್ಯಾಲ್ರಿಗೆ ಎಲ್ರಿಗೂ ನಾನು ಬಟ್ಟೆ ಕೊಡಿಸ್ತೀನಿ ಅಂತಂದು ಹೇಳ್ತಾ ಇದ್ದ. ಬೇಡ, ಏನು ಕೊಡಿಸ್ಬೇಡ ಅಂತ ಹೇಳಿದ್ರು ಅವನಾದ್ರೂ ಇಲ್ಲ ತಗೊಳ್ರಿ ಎಲ್ಲರೂ, ನಿಮ್ಗೆ ಯಾವ್ದು ಯಾವ್ದು ಇಷ್ಟನೋ ಅದನ್ನು ಸೆಲೆಕ್ಟ್ ಮಾಡಿ ನಂಗೆ ಕಳಿಸ್ರಿ, ನಾನು ಅದನ್ನ ಬುಕ್ ಮಾಡಿ ತರಿಸ್ತೀನಿ ಅಂತ ಹೇಳ್ತಾ ಇದ್ದೆ. ಸೊ ಬಿಡು, ಅವನಿಗೆ ಆಸೆ ಏನಕ್ಕೆ ನಿರಾಸೆ ಮಾಡೋದು ಅಂತ ಹೇಳ್ಬಿಟ್ಟು ನಾವು ಕೂಡ ಅವ್ನ ಮೊದಲನೇ ಸ್ಯಾಲ್ರಿಗೆ ನಮಗೆ ಸ್ಯಾರಿ ಕೊಡಿಸ್ತಾ ಇದ್ದಾನೆ. ಆಲ್ರೆಡಿ ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಎಲ್ರಿಗೂ ಬುಕ್ ಮಾಡಿದ್ದ, ಬಂದಿದ್ವು. ಆ ಮೊನ್ನೆ ಊರಿಗೆ ಹೋಗಿದ್ದ, ಹಬ್ಬ ಇತ್ತು ಅಂತ ಹೇಳ್ಬಿಟ್ಟು ಅವನ್ನ ತೊಗೊಂಡೋಗಿ ಕೊಟ್ಟ. ಇವು ಸ್ವಲ್ಪ ಬರೋದಕ್ಕೆ ಲೇಟ್ ಆಯಿತು, ಸ್ವಲ್ಪ ಲೇಟಾಗಿ ಡಿಲಿವರಿ ಮಾಡಿದರು. ಹಂಗಾಗಿ ಈಗ ಬಂದಮೇಲೆ ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ಇದು ಬಂದ್ಬಿಟ್ಟು ಫ್ಯಾನ್ಸಿ ಸೀರೆಗಳು, ತುಂಬಾ ಚೆನ್ನಾಗಿತ್ತು. ಒಂಥರ ಸ್ಮೂತ್ ಸ್ಯಾರಿ ನೋಡ್ತಾ ಇರ್ಬೋದು. ನೈಟ್ ಟೈಮ್ ಫಂಕ್ಷನ್ಗಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಒಂಥರ ಶೈನಿಂಗ್ ಆಗಿ ಇದೆ ಅಲ್ವಾ, ಹಂಗಾಗಿ ಆ ಲೈಟಿಂಗ್ಸ್ಗಳಿಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಮತ್ತು ಈ ಥರ ಬ್ಲೌಸಿಗೆ ವರ್ಕ್ ಕೊಟ್ಟಿದ್ದಾರೆ. ಅದು ಸ್ವಲ್ಪ ನೀಟಾಗಿ ಚೆನ್ನಾಗಿ ಹೊಲ್ಸಿದ್ವಿ, ಡಿಸೈನೆಲ್ಲ ಎಕ್ಸಿ ಅಂತ ಹೇಳ್ಬಿಟ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡ್ತಾ ಇರ್ಬೋದು, ಈ ಥರ ಕೆಳಗಡೆ ಈ ಥರ ಡಿಸೈನ್ ಬಂದಿದ್ದಾವೆ. ಫುಲ್ ಪ್ಲೈನ್ ಎಲ್ಲನೂ ಒಂಥರ ಸಿಲ್ಕ್ ಸ್ಯಾರಿ ಥರ, ಅಂದರೆ ಶೈನಿಂಗ್ ಆ ಥರ ಇದೆ. ಫ್ಯಾನ್ಸಿ ಸೀರೆ ಥರ ತುಂಬಾ ಚೆನ್ನಾಗಿತ್ತು. ನೋಡೋದಕ್ಕಿಂತ ಹಾಕೊಂಡ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಆಲ್ರೆಡಿ ನಾನು ಹಾಕ್ಕೊಂಡಿರೋದನ್ನು ನೋಡಿದ್ದೆ, ಹಂಗಾಗಿ ಅದನ್ನು ನೋಡಿಬಿಟ್ಟೆ ನಾನು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದ್ದೆ. ಸೊ ನನಗೂ ಮತ್ತು ನಮ್ಮ ದೊಡ್ಡಕ್ಕಗೂ ಎರಡು ಇಬ್ಬರಿಗೂ ತರಿಸಿದ್ವಿ. ಇನ್ನೂ ನಮ್ಮ ಎರಡನೇ ಅಕ್ಕ ಇನ್ನೂ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಾಗೆ ಇದ್ದಾಳೆ, ಇನ್ನೂ ಸೆಲೆಕ್ಟ್ ಮಾಡಿಲ್ಲ. ಹೋದ ವಾರದಲ್ಲಿ ನಮ್ಮ ಊರಲ್ಲಿ ದೀಪಾವಳಿ ಹಬ್ಬ ಇತ್ತು, ಹಂಗಾಗಿ ಊರಿಗೆ ಹೋಗಿದ್ದೆ ಅಲ್ವಾ. ನಮ್ಮ ಅಮ್ಮಂದು ಮತ್ತು ನಮ್ಮ ದೊಡ್ಡಮ್ಮಂದು ಇಬ್ಬರದು ಸೀರೆಗಳು ಬಂದಿದ್ವು, ಹಂಗಾಗಿ ತೊಗೊಂಡೋಗಿ ಕೊಟ್ಟು ಬಂದ. ನಮ್ಮೂರಲ್ಲಿ ಪ್ರತಿ ವರ್ಷವೂ ಅಷ್ಟೇ ದೀಪಾವಳಿ ಹಬ್ಬನ ಸ್ವಲ್ಪ ಲೇಟಾಗಿಯೇ ಮಾಡ್ತಾರೆ. ಗೌರ್ಮೆಂಟ್ ದೀಪಾವಳಿ ಅಮಾವಾಸ್ಯೆಗೆ ಮಾಡ್ತಾರೆ ಅಲ್ವಾ, ನಮ್ಮೂರಲ್ಲಿ ಹುಣ್ಣಿಮೆಗೆ ಮಾಡ್ತಾರೆ. ಸೊ ಈ ವರ್ಷ ಇನ್ನೂ ಸ್ವಲ್ಪ ಲೇಟೇ ಆಗೋಯಿತು. ಹಾಗಾಗಿ ಸ್ಯಾರಿಗಳೆಲ್ಲ ಬಂದಮೇಲೆ ಕ್ವಾಲಿಟಿ ಹೆಂಗಿದಾವೆ ಏನು ಅಂತ ಹೇಳ್ಬಿಟ್ಟು ಎಲ್ಲ ಚೆಕ್ ಮಾಡ್ತಾಯಿದ್ದೆ. ಅಕಸ್ಮಾತು ಡ್ಯಾಮೇಜ್ ಇತ್ತು ಅಂದರೆ ರಿಟರ್ನ್ ಮಾಡ್ಬೋದು ಅಲ್ವಾ, ಹಂಗಾಗಿ ನಾನಂತೂ ಈ ಥರ ಸ್ಯಾರಿಗಳನ್ನ ತಗೊಳ್ಳೋದು, ಬ್ಲೌಸ್ ಹೊಲ್ಸ್ಬಿಟ್ಟು ಎಲ್ಲ ಫಾಲ್ಸು ಗೀಲ್ಸು ಎಲ್ಲ ಹಾಕ್ಬಿಟ್ಟು ಹ್ಯಾಂಗರ್ಗೆ ಹಾಕಿ ಬೀರೋದಲ್ಲಿ ಇಟ್ಬಿಡ್ತೀನಿ. ಹಾಕೊಳ್ಳೋದೇ ಇಲ್ಲ. ಎಷ್ಟೋ ಸೀರೆಗಳು ಅದೇ ಥರನೇ ಇದ್ದಾವೆ. ಒಂದೊಂದು ಸೀರೆಗಳು ಎರಡು ಮೂರು ವರ್ಷ ಆಗಿದ್ದಾವೆ, ಒಂದು ಸತಿನೂ ಹಾಕ್ಕೊಂಡೇ ಇಲ್ಲ. ಈ ಈ ಥರ ಎಷ್ಟೊಂದು ಸೀರೆಗಳಿದ್ದಾವೆ. ಹಾಗಾಗಿ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಇರೋ ಸ್ಯಾರಿಗಳನ್ನೇ ಹಾಕ್ಕೊತಾ ಇಲ್ಲ, ಹಂಗೆ ಇಟ್ಟಿದ್ಯಾ, ಮತ್ತೆ ಸ್ಯಾರಿ ತರಿಸಿದ್ಯಾ, ಡ್ರೆಸ್ ಅಂತೂ ಹಾಕ್ಕೊಂತೀಯ, ಡ್ರೆಸ್ಸಾದ್ರು ಆರ್ಡ್ರ್ ಮಾಡಿ ತರ್ಸೋದು ಬಿಟ್ಟು ಮತ್ತೆ ಸೀರೆ ತೊಗೊಂಡಿದ್ಯಾ ಅಂತ ಹೇಳ್ಬಿಟ್ಟು ಬೈತಾಯಿದ್ರು. ಆದರೂ ಹಾಕ್ಕೊಂತೀವೋ ಬಿಡ್ತೀವೋ, ನಮಗೆ ಸ್ಯಾರಿ ಕಲೆಕ್ಷನ್ ಇದ್ದರೆ ಒಂಥರ ಸಮಾಧಾನ.
ನಮ್ಗೆ ನೋಡಬೇಕು ಅನ್ನಿಸ್ದಾಗ ನೋಡೋದು, ಅದನ್ನ ಹಂಗೆ ಇಡೋದು. ಅದನ್ನ ಹಾಕೊತೀವೋ ಬಿಡ್ತೀವೋ ಗೊತ್ತಿಲ್ಲ, ಸೊ ಕಲೆಕ್ಷನ್ ಅಂತೂ ಇರಬೇಕು. ಆ್ಯಂಡ್ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಲಿ ಅಂತ ಕೇಳ್ಕೊತೀನಿ. ಮತ್ತು ಊರಲ್ಲಿ ಹಬ್ಬ ಇದೆ ಅಂತ ಹೇಳ್ಬಿಟ್ಟು ಚೇತು ಊರಿಗೆ ಹೋಗಿದ್ದ ಅಲ್ವಾ, ಹಾಗಾಗಿ ತೋಟದಲ್ಲಿ ಬಾಳೆಗೊನೆ ಹೊಡೆದಿತ್ತಂತೆ. ಹಂಗಾಗಿ ಬಾಳೆಹಣ್ಣು ಸಹ ತೊಗೊಬಂದಿದ್ದ. ತೊಗೊಬರ್ಬೇಕಾದ್ರೆ ಫುಲ್ಲು ಕಾಯಿ ಇತ್ತು. ತೊಗೊಬಂದು ಈ ಥರ ಒಂದು ಚೀಲದಾಗ ಹಾಕ್ಬಿಟ್ಟು ಒಂದು ದಾರ ಕಟ್ಬಿಟ್ಟು ಇಟ್ಟಿದ್ವಿ. ಅದನ್ನ ಡೈಲಿ ನೋಡ್ತಾ ಇದ್ವಿ, ಅದು ಹಣ್ಣೇ ಆಗಿರ್ತಾ ಇರಲಿಲ್ಲ. ನಿನ್ನೆ ನೋಡಿರಲಿಲ್ಲ, ಡೈಲಿ ನೋಡ್ತೀವಿ ಅದು ಹಣ್ಣೇ ಆಗಿರೋದಿಲ್ಲ ಅಂತೇಳ್ಬಿಟ್ಟು. ಮತ್ತು ಇವತ್ತು ನಮ್ಮ ಮನೆಯವರು ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡ್ತೀನಿ, ಬೆಡ್ರೂಮ್ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಆಗ ನೋಡೋಣ ಹಣ್ಣಾಗಿದ್ದಾವೆ ಇಲ್ಲ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದರೆ ಚೀಲ ಫುಲ್ ಎಲ್ಲನೂ ಹಣ್ಣಾಗಿದ್ವು. ಹಣ್ಣಂತೂ ತುಂಬ ಚೆನ್ನಾಗಿ ಸ್ವೀಟ್ ಇತ್ತು. ಯಾಕಂದರೆ ಯಾವುದೇ ರೀತಿ ಕೆಮಿಕಲ್ಲು ಏನೂ ಹಾಕ್ತಿಲ್ಲ, ಹಾಕ್ದಿರನೇ ಹಣ್ಣಾಗಿರೋದಲ್ವ. ಹಂಗಾಗಿ ನಾವೀಗ ಅಂಗಡಿನಲ್ಲಿ ತೊಗೊಂಬರೋದು ಅದು ಇದು ಕೆಮಿಕಲೆಲ್ಲ ಹಾಕ್ಬಿಟ್ಟು ಪೌಡ್ರ್ ಹಾಕ್ಬಿಟ್ಟು ಹಣ್ಣು ಮಾಡ್ತಾರೆ, ಅದು ಸ್ವಲ್ಪ ಸ್ವೀಟ್ ಕಮ್ಮಿ ಇರುತ್ತೆ. ಅದೇ ಇದು ಬೆಳೆದಿರೋದಲ್ವ, ಏನು ಕೆಮಿಕಲ್ ಏನು ಹಾಕದೇ ಇರೋದ್ರಿಂದ ತುಂಬ ಚೆನ್ನಾಗಿ ಸ್ವೀಟ್ ಇತ್ತು. ಹಾಗಾಗಿ ನಮ್ಮ ಮನೆಯವರೆಲ್ಲ ಒಂದು ಕವರ್ಗೆ ಹಾಕಿ ಕಟ್ಟಿಡ್ತಾಯಿದ್ರು.
ಕಡಿಮೆ ಇಲ್ಲ ನಂಗೆ ಇಲ್ಲ.
ಹೆಂಗನ್ನ ಮಾಡಿರಿ, ನಿಮ್ಮ ಇಷ್ಟ. ಕಡಲೆ ಇಕ್ಕು ಫ್ರಿಜ್ಜಿಗೆ ಇಕ್ಕಿದ್ರೆ ಅದೆಲ್ಲ.
ತಿನ್ ತಗ, ಏನಾಗಲ್ಲ. ಅದು ಪಚ್ಚ ಬಾಳೆಹಣ್ಣು ಚೆನ್ನಾಗಿರ್ತಾವೆ ಅಷ್ಟೇ, ಇವು ಎಲ್ಲ ಒಂದೇ ಸ್ವೀಟ್ ಚೇಂಜ್ ಆಗ್ತಾವೆ ಅಷ್ಟೇ.
ಮತ್ತು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ನಮ್ಮ ಮನೆ ಹತ್ರ ಒಂದು ಆರ್ಕೆಸ್ಟ್ರಾ ಇಟ್ಕೊಂಡಿದ್ರು. ಅಂದರೆ ಒಂದು ಎರಡು ಮೂರು ಹತ್ರ ಇತ್ತು, ನಾವು ಇರೋ ಏರಿಯಾದಲ್ಲಿ ಒಂದು ಎರಡು ಮೂರು ಹತ್ರ ಆರ್ಕೆಸ್ಟ್ ಇತ್ತು. ಸೊ ನಮ್ಮ ಮನೆಯವರು ನಾನು ನೋಡ್ಕೊಂಬರ್ತೀನಿ ಆರ್ಕೆಸ್ಟ್ರಾ ನೋಡಿ ತುಂಬ ದಿನ ಆಯಿತು ಅಂತ ಹೇಳ್ಬಿಟ್ಟು ಹೋಗಿದ್ರು. ನೋಡಿ ಈ ಥರ ಕಾಳಿ ವೇಷ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರಂತೆ. ಸೊ ಹಾಗಾಗಿ ಅದನ್ನು ಸಹ ಒಂದು ಕ್ಲಿಪ್ಪಿಂಗ್ಸ್ ತಗೊಬಂದಿದ್ರು, ಚೆನ್ನಾಗಿತ್ತಲ್ವ ಅಂತ ಹೇಳ್ಬಿಟ್ಟು ಅದನ್ನು ಸಹ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ವಾಯ್ಸ್ ಓವರು ಕೊಡದೇ ಇರೋ ಜಾಗದಲ್ಲಿ ವಾಯ್ಸ್ನ ಇದು ಇದೇನು ಸಾಂಗ್ ಇದೆಯಲ್ಲ ಅದ್ರ ಮ್ಯೂಟ್ ಮಾಡಿಬಿಡ್ತೀನಿ ಸೌಂಡ್ ಎಲ್ಲನ. ಯಾಕೆ ಅಂದರೆ ಅದೇನಾದರೂ ಹಂಗೆ ಹಾಕ್ಬಿಟ್ವಿ ಅಂದರೆ ಕಾಪಿರೈಟ್ ಬರುತ್ತೆ. ಮತ್ತು ಮ್ಯೂಸಿಕ್ ಹಾಕಿದ್ರೂ ಅಷ್ಟೇ, ಒಂದು ಫ್ರೀ ಅಂತ ಇರುತ್ತೆ, ಬಟ್ ಅದನ್ನು ಮ್ಯೂಸಿಕ್ ಹಾಕಿದ್ವಿ ಅಂದರೆ ಕಾಪಿರೈಟ್ ಬಂದುಬಿಡುತ್ತೆ. ಆ ಥರ ಆದರೆ ಯೂಟ್ಯೂಬರು ನಮ್ಮ ಚಾನಲ್ನ ಡಿಲೀಟ್ ಮಾಡಿಬಿಡ್ತಾರೆ. ಹಂಗಾಗಿ ಆಲ್ರೆಡಿ ನಾನು ಎರಡು ವ್ಲಾಗಿಗೆ ಮ್ಯೂಸಿಕ್ ಹಾಕಿ ಅಪ್ಲೋಡ್ ಮಾಡಿದ್ದೆ. ಸೊ ತಕ್ಷಣವೇ ಬಂದಿದ್ದರೆ ನಾನು ಏನು ಹಾಕ್ತಿರ್ಲಿಲ್ಲ, ಅವಾಗೇ ಡಿಲೀಟ್ ಮಾಡಿಬಿಡ್ತಾಯಿದ್ದೆ. ಸ್ವಲ್ಪ ಲೇಟಾಗಿ ಬಂತು, ಹಂಗಾಗಿ ಎರಡು ವ್ಲಾಗನ್ನು ನಾನು ಡಿಲೀಟ್ ಮಾಡಿಬಿಟ್ಟೆ. ನಮ್ಮ ಮನೇಲಂತೂ ನಮ್ಮ ಚೇತು ಏನಾದರೂ ಮನೇಲಿದ್ದ ಅಡುಗೆ ಮಾಡೋ ಟೈಮಲ್ಲಿ ಅಂದರೆ ಈ ಥರ ಈರುಳ್ಳಿ ಕಟ್ ಮಾಡೋದು, ತರಕಾರಿ ಕಟ್ ಮಾಡೋ ಕೆಲಸ ಎಲ್ಲ ಫುಲ್ಲು ನಮ್ಮ ಚೇತುಗೆ ಕೊಟ್ಬಿಡ್ತೀನಿ. ತರಕಾರಿ ಕಟ್ ಮಾಡೋದು, ಈರುಳ್ಳಿ ಕಟ್ ಮಾಡೋದಂದರೆ ಎಕ್ಸ್ಪೋರ್ಟು ಫುಲ್ ನೋಡಿ ಹಂಗೆ ಹೋಟ್ಲಲ್ಲಿ ಕಟ್ ಮಾಡ್ತಾರಲ್ಲ ಆ ಥರ ಕಟ್ ಮಾಡ್ತಾನೆ. ಸೊ ಹಂಗಾಗಿ ನಾನಂತೂ ಈರುಳ್ಳಿ ತರಕಾರಿ ಬೇಕಾದ್ರೆ ಕಟ್ ಮಾಡ್ಕೊತೀನಿ, ಈರುಳ್ಳಿ ಮಾತ್ರ ಕಟ್ ಮಾಡಲ್ಲ. ನಂಗೆ ಒಂದು ಈರುಳ್ಳಿ ಕಟ್ ಮಾಡಿಬಿಟ್ರೆ ಕಣ್ಣಲ್ಲಿ ನೀರು ಸುರಿತಾನೇ ಇರ್ತವೆ. ಹಂಗಾಗಿ ಇಲ್ಲ ನಮ್ಮ ಮನೆಯವ್ರಿಗೆ ಕೊಡ್ತೀನಿ, ಇಲ್ಲಾಂದರೆ ನಮ್ಮ ಚೇತುಗೆ ಕೊಡ್ತೀನಿ. ಸೊ ಇವತ್ತು ಸಾಂಬಾರು ಜೊತೆಗೆ ಮುದ್ದೆ ಮತ್ತು ಸಾಂಬಾರು ಅನ್ನ ಮಾಡಿದ್ದೆ, ಅದ್ರ ಜೊತೆಗೆ ಹೆಸ್ರುಬೇಳೆ ಮಾಡೋಣ ಅಂತೇಳ್ಬಿಟ್ಟು ಸಾಯಂಕಾಲ ಹೆಸ್ರುಬೇಳೆ ನೆನೆಸಿದ್ದೆ, ನೆನೆಸ್ಕೊಂಡು ಸೊ ಈಗ ಅದಕ್ಕೆಲ್ಲ ಕಟ್ ಮಾಡಿ ಹಾಕ್ತಾಯಿದ್ದಾನೆ ನನ್ನ ತಮ್ಮ. ಸೊ ನಾನೇ ಮಾಡ್ತೀನಿ, ಎಲ್ಲ ಕಟ್ ಮಾಡಿ ಹಾಕತ್ತಾನೆ, ಹಾಕ್ ನಾನೆಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದ. ನಾನೇ ಈ ಥರ ಹೆಸ್ರುಬೇಳೆ ಕೋಸಂಬರಿ ಹೆಸ್ರು ಬೇಳೆಗೆ ಈ ಥರ ಒಗ್ಗರಣೆ ಏನೂ ಹಾಕೋದಿಲ್ಲ. ಈ ಥರ ಈರುಳ್ಳಿ ಮತ್ತು ಕ್ಯಾರೆಟು, ಸೌತೆಕಾಯಿ, ತೆಂಗಿನಕಾಯಿ ಮತ್ತು ಉಪ್ಪು, ಮೆಣಸಿನ್ಕಾಯಿ ಈ ಥರದ್ದನ್ನೆಲ್ಲ ಕಟ್ ಮಾಡಿ ಹಾಕ್ತೀವಿ ಅಷ್ಟೇ. ಕ್ಯಾರೆಟನ್ನ ತುರ್ಕೊತೀನಿ, ಅದೊಂದೇ ತುರ್ಕೊಳ್ಳೋದು, ಇನ್ನೆಲ್ಲ ಕಟ್ ಮಾಡಿ ಹಾಕ್ತೀನಿ. ಕೆಲವೊಬ್ಬರು ಒಗ್ಗರಣೆ ಎಲ್ಲ ಹಾಕ್ತಾರಲ್ವ ಕೋಸಂಬರಿಗೆ, ಹಂಗೆ ನಾವೇನು ಆ ಥರ ಒಗ್ಗರಣೆ ಏನೂ ಹಾಕೋದಿಲ್ಲ. ಈ ಥರ ಎಲ್ಲ ಕಟ್ ಮಾಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತೀವಿ ಅಷ್ಟೇ. ನಮ್ಮ ಕಡೆ ಎಲ್ಲ ಈ ಥರನೇ ಮಾಡೋದು, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಈ ಥರ ಕೋತು ಕೋಸಂಬರಿ ಅಂದರೆ ತುಂಬಾ ಇಷ್ಟ. ಅದರಲ್ಲಿ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಹಾಕ್ಕೊಂಡು ತಿಂದ್ವಿ ಅಂದರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗು ಇದಾಗಿರುತ್ತೆ. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆಯೇ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಲಿ. ಸೊ ನೆಕ್ಸ್ಟ್ ಒಂದು ಬೆನಿಫಿಟ್ ವಿಡಿಯೋದೊಂದಿಗೆ ಸಿಗೋಣ. ಸೊ ಅಳಿಯ ಮಾವ ಇಬ್ಬರು ಸೇರಿಕೊಂಡು ಕೋಸಂಬರಿ ಮಾಡ್ತಾಯಿದ್ದಾರೆ ನೋಡಿ.